ಅತಿಥಿ ಶಿಕ್ಷಕರ ಹೋರಾಟಕ್ಕೆ ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಶಿಕ್ಷಣ ಮಂತ್ರಿ ಕೂಡಲೇ ಬರಲೇಬೇಕು. ಶಿಕ್ಷಣ ಮಂತ್ರಿ ಕೂಡಲೇ ಬರಲೇಬೇಕು. ಶಿಕ್ಷಣ ಮಂತ್ರಿ ಕೂಡಲೇ ಬರಲೇಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. ಅತಿಥಿ ಶಿಕ್ಷಕರ ಹೋರಾಟಕ್ಕೆ ಜಯವಾಗಲಿ. ಅತಿಥಿ ಶಿಕ್ಷಕರ ಹೋರಾಟಕ್ಕೆ ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶಿಕ್ಷಕರನ್ನು ಕಡೆಗಣಿಸುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಶಿಕ್ಷಕರನ್ನು ಕಡೆಗಣಿಸುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಜೈ ಭೀಮ್, ಜೈ ಭೀಮ್.
ಹೋರಾಟಕ್ಕೆ ಬೆಂಬಲ ಕೊಡಲು ರಾಜ್ಯದ ಹೆಸರಾಂತ ಹೋರಾಟಗಾರ್ತಿ ವರಲಕ್ಷ್ಮಿ ಮೇಡಮ್ ಅವರು ಬಂದಿದ್ದಾರೆ. ಅವರು ಈ ಹಿಂದೆ ಬಹಳಷ್ಟು ಹೋರಾಟಗಳನ್ನು ಸರ್ಕಾರದ ಗಮನ ಸೆಳೆಯುವ ಹಾಗೆ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಸಂಚಲನವನ್ನು ಮೂಡಿಸಿದ್ದಾರೆ. ವರಲಕ್ಷ್ಮಿ ಮೇಡಮ್ ಅವರಂದ್ರೆ ಸರ್ಕಾರ ನಿದ್ದೆಗಣ್ಣಲ್ಲೂ ಎದ್ದು ಓಡ್ ಬರುವಂಥ ಒಂದು ಸಂಚಲನ ಮೂಡಿಸಿದ್ದಾರೆ. ಆ ಒಂದು ಶಕ್ತಿ ಅವರ ಹೋರಾಟಕ್ಕಿದೆ. ಅವರು ನಿಮ್ಮನ್ನು ಬೆಂಬಲಿಸಲು ಇವತ್ತು ಬಂದಿದ್ದಾರೆ. ನಿಮ್ಮನ್ನು ಕುರಿತು ಒಂದು
ಕೆಲಸ ಇಲ್ದಿದ್ರೆ ನಾವು ಎಲ್ಲಿ ತಗೊಳ್ಳಿ? ಮನೇಲಿ ಕೂತ್ರೆ ನಮಗೆ ಕರೆದು 16,000 ಕೊಡ್ತೀವಿ, 16,500 ಕೊಡ್ತೀವಿ ಅಂತ ಇವ್ರು ಹೇಳ್ತಾರ? ಅದಕ್ಕೋಸ್ಕರ ಸರ್, ನಾವು ನಿಮ್ಮಲ್ಲಿ ಮುಖ್ಯವಾಗಿ ಬೇಡಿಕೆ ನಮ್ದು ಏನಂತ ಹೇಳಿದ್ರೆ, ಮೆರಿಟ್ ಪದ್ಧತಿಯನ್ನು ಕೈಬಿಟ್ಟು ಸೇವಾ ಹಿರಿತನ ಮತ್ತು ವಯಸ್ಸಿನ ಆಧಾರದ ಮೇಲೆಗೆ ಮುಂದಿನ ವರ್ಷಕ್ಕೆ ನಮ್ಗೆ ಆಯ್ಕೆ ಪ್ರಕ್ರಿಯೆ ಮಾಡ್ಲೇಬೇಕು. ಈ ಆಯ್ಕೆ ಪ್ರಕ್ರಿಯೆ ಕೂಡ HMಗಳು ಮಾಡಬಾರ್ದು. ನಮಗೆ ಸರ್ಕಾರದ ಆದೇಶವನ್ನು BO ಮೂಲಕನೇ ಮಾಡಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ಇಷ್ಟು ವರ್ಷ ನಾವು ಕೆಲಸ ಮಾಡ್ತಿದ್ದೀವಿ, ಒಂದು ಚೀಟಿ ನಮಗೆ ಕೊಟ್ಟಿಲ್ಲ, ಒಂದು ಚೀಟಿ. ನಮ್ಮದು ಹಾಜರಿಯನ್ನು ಬೇರೆ ಪುಸ್ತಕದಲ್ಲಿ ಮಾಡ್ತಾರೆ, ನಮಗೆ ಬೆಂಚ್ಗಳು ಬೇರೆ ಇದೆ, ಎಲ್ಲವೂ ನಮಗೆ ತಾರತಮ್ಯ. ಏನಕ್ಕೆ ಮಾಡ್ತಾರೆ? ಕೆಲಸ ಮಾಡ್ಲಿಕ್ಕೆ ಕಾನೂನು ತೊಡಕಿಲ್ಲ ಇವರಿಗೆ.
ಅತಿಥಿ ಶಿಕ್ಷಕರನ್ನು ಇಟ್ಟುಕೊಳ್ಳಿಕ್ಕೆ ಕಾನೂನು ತೊಡಕಿಲ್ಲ. ಅದೇ ರೀತಿ ನಮಗೆ ಏನಾದ್ರೂ ನಮ್ಗೆ ಬೇಡಿಕೆಗಳನ್ನು ಈಡೇರಿಸಿ ಅಂತ ಹೇಳಿದ್ರೆ ಕಾನೂನು ತೊಡಕಿದೆ ಅಂತ ಹೇಳಿ ನಮ್ಮನ್ನು ಪದೇ ಪದೇ ಹಿಂಸೆಯಾತ್ಮಕವಾಗಿ ಹೇಳ್ತಾ ಇರ್ತಾರೆ. ಸರ್, ಏನೇ ಬಂದ್ರು ಕೂಡ ನಮ್ಮ ಫಸ್ಟ್ ಬೇಡಿಕೆ ಈಡೇರದಿದ್ರೆ ನಾವು ಖಂಡಿತವಾಗಿ ಇಲ್ಲಿರುವಂತ ಎಲ್ಲ ಶಿಕ್ಷಕರು ದಯಾಮರಣವನ್ನು ಪಾಲಿಸಿ ಪಾಲಿಸ್ತೀವಿ. ಯಾಕೆಂತ ಹೇಳಿದ್ರೆ ನಾವು ಆ ಒಂದು ನಿಟ್ಟಿನಲ್ಲಿ ಬಂದೀವಿ ಸರ್. ಮುಂದಿನ ವರ್ಷಕ್ಕೆ ನಮಗೆ ಮಾರ್ಚ್ 31 ಆದ ತಕ್ಷಣ ಬರೀತಾರೆ ನಿಮ್ಮನ್ನು ಬಿಡುಗಡೆ ಮಾಡಲಾಗಿದೆ ಅಂತ. ನೆಕ್ಸ್ಟ್ ಏಪ್ರಿಲ್ ಅಲ್ಲಿ ಸ್ಯಾಲ್ರಿ ಇಲ್ಲ, ಮೇ ಅಲ್ಲಿ ಸ್ಯಾಲ್ರಿ ಇಲ್ಲ ಸರ್ ನಮ್ಗೆ. ಜೂನಿಗೆ ಹೊಸೊಬ್ಬರನ್ನು ಏನ್ ಮಾಡ್ತಾರೆ, ಆಯ್ಕೆ ಮಾಡ್ಕೊಳ್ತಾರೆ. ಹೇಗೆ ಆಯ್ಕೆ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ HM ಗಳ ಪರವಾಗಿ ಬರ್ತಾರೆ ಕೆಲವರು, MLAಗಳ ಪರವಾಗಿ ಬರ್ತಾರೆ, ಇವರನ್ನೆಲ್ಲ ಆಯ್ಕೆ ಮಾಡ್ಕೊಳ್ತಾರೆ. ನಾವ್ ಇಷ್ಟು ವರ್ಷ ದುಡ್ದವರು ಮನೆಯಲ್ಲಿ ಕೂತ್ಕೊಳ್ಬೇಕು ಸರ್. ಏನ್ ಮಾಡ್ಬೇಕು ಸರ್ ನಾವ್? ಏನ್ ನಮ್ ಮಕ್ಳಿಗೆ ಹೇಗೆ ನಾವು ಭವಿಷ್ಯ ಕೊಡ್ಬೇಕು ಸರ್? ಜೀತ ಪದ್ಧತಿಯಲ್ಲಿ ದುಡಿಸ್ಕೊಂಡು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಸರ್ ನಾವು 8 ಸಲ ಹೋರಾಟ ಮಾಡಿದ್ದೇವೆ ಸರ್. ನಮ್ಮ ಬೇಡಿಕೆ ಒಂದು ಸಲನೂ ಈಡೇರಿಸಲಿಲ್ಲ. ಇದೇ ವೇದಿಕೆಯಲ್ಲಿ ನಾನೇ ಕಣ್ಣೀರು ಹಾಕಿದ್ದೀನಿ ಎಲ್ಲ 43,000 ಶಿಕ್ಷಕರ ಪರವಾಗಿ. ಈ ಸರ್ಕಾರಕ್ಕೆ ನಾಚಿಕೆ ಎಂಬುದಿಲ್ವಾ ಸರ್? ನಾಚಿಕೆ ಎಂಬುದಿಲ್ಲ. ಎಲ್ಲ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟಿದೆ. ಯಾರಿಗೆ ಯಾರು ಸರ್ ಬಸ್ಸಲ್ಲಿ ಹೋಗಲ್ಲ? ಎಲ್ರು ಏನು ದುಡ್ಡು ಇಲ್ದವ್ರ? ಎಲ್ಲಿಗೆ ಹೋಗ್ಬೇಕಾದ್ರೂ ದುಡ್ಡು ಖರ್ಚು ಮಾಡ್ಕೊಂಡು ಟಿಕೆಟ್ ಮಾಡ್ಕೊಂಡು ಹೋಗ್ತಾರೆ. ಸರ್ಕಾರಿ ಬಸ್ಗಳಲ್ಲಿ 1 ಲಕ್ಷ ಸಂಬಳ ಇರುವವನು ಕೂಡ ಫ್ರೀ, ಅದೇ 10,000 ಇರುವವನು ಕೂಡ ಫ್ರೀ, 5,000 ಇರುವವನು ಕೂಡ ಫ್ರೀ. ಏನ್ ಸರ್ ಇದು? ಇದು ಯಾವ ನ್ಯಾಯ ಅಂತ ತಾನೆ? ಅದೇ ದುಡ್ಡನ್ನು ನಮ್ ಶಿಕ್ಷಕರಿಗೆ ಕೊಟ್ರೆ ಅದೆಷ್ಟು ಸಮಾಜ ಉದ್ಧಾರ ಆಗ್ಬೋದು, ಅದೆಷ್ಟೋ ಮಕ್ಕಳು ಒಳ್ಳೆಯ ಒಂದು ವಿದ್ಯೆಯನ್ನು ಕಲಿತು ಸಮಾಜದಲ್ಲಿ ಒಳ್ಳೆಯ ನಾಯಕರುಗಳಾಗ್ಬೋದು, ಒಂದೊಳ್ಳೆಯ ಶಿಕ್ಷಣವಂತರಾಗಿ ಆದರ್ಶ ಪ್ರಜೆಗಳಾಗ್ಬೋದು ಸರ್. ಸರ್, ನಮ್ಮ ಒಂದು ಮನದಾಳದ ಮಾತುಗಳನ್ನು ನೀವು ಕೇಳಿಸಿಕೊಂಡಿದ್ದೀರಿ ಸರ್. ನಿಮ್ಮ ಕಡೆಯಿಂದ ನಮಗೆ ಉತ್ತಮವಾದ ಬೆಂಬಲ ಮತ್ತು ನಮ್ಮ ಮೊದಲ ಬೇಡಿಕೆ ಈಡೇರಿಸಬೇಕು ಅಂತ ಕಳಕಳಿಯಿಂದ ನಾನು ವಿನಂತಿಸಿಕೊಳ್ತಾ ಇದ್ದೇನೆ ಸರ್. ಎಲ್ಲರ ಪರವಾಗಿ ಧನ್ಯವಾದಗಳು ಸರ್.
ಆಮೇಲೆ ನೆಕ್ಸ್ಟ್ ಕಾಲ್ಫಾರ್ಮ್ ಮಾಡಿದಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾರು ಪರ್ಸೆಂಟೇಜ್ ಹೆಚ್ಚಿಗಿದ್ರೆ ಅವ್ರನ್ನ ತಗೊಂತಾರೆ. ಯಾಕೆಂದರೆ ಇವರು 10 ವರ್ಷ 15 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಇವರ ಸೇವೆಯನ್ನು ಗಣನೆಗೆ ತೆಗೆದುಕೊಳ್ಳದೆ ಇಲ್ಲಿ ಒಂದು ಇವರನ್ನು ನೆಕ್ಸ್ಟ್ ಮತ್ತೆ ಇವ್ರು ಬರಬಾರ್ದು, ಇವರು ಡಿಮ್ಯಾಂಡ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಪರ್ಸೆಂಟೇಜ್ ಒಂದು ಹೆಸರು ಇಟ್ಕೊಂಡು ಇವರನ್ನೆಲ್ಲ ಬೀದಿ ಪಾಲು ಮಾಡುವಂಥ ಒಂದು ಕೆಲಸ ನಡೀತಾ ಇದೆ. ಇದಕ್ಕೆ ನಾವೆಲ್ಲ ವಿರೋಧಿಸಿ ನೋಡಿ, ಇವತ್ತಿನ ಗ್ಲೋಬಲೈಸೇಷನಲ್ಲಿ ಒಂದು ಗಂಡ ಮಕ್ಕಳು ಹೆಂಡತಿ ಒಂದು ಜೀವನ ನಡೆಸ್ಬೇಕಂದ್ರೆ ಕನಿಷ್ಠ 25,000ರಿಂದ 30,000 ರೂಪಾಯಿ ಮಿನಿಮಮ್ ಇದೆ. ಸೊ ಈ ಸಂದರ್ಭದಲ್ಲಿ 10,000 ರೂಪಾಯಿ ಸಂಬಳ ಕೊಟ್ಟರೆ ಜೀವನ ಹೆಂಗೆ ನಡೆಯುತ್ತೆ ಅನ್ನೋದು ಭಾಳ ಒಂದು ಸೂಚನೀಯ ವಿಷಯ ಇದು. ಇದು ಈ ಮುಂಚೆ ಬೆಳಗಾವಲ್ಲೂ ಕೂಡ ಹೋರಾಟ ಮಾಡಿದ್ದು, ಆವಾಗ ಕೂಡ ನಾವು ಮಾಡ್ತೀವಿ ಅಂತ ಘೋಷಣೆ ಕೊಟ್ಟಿದ್ದಾರೆ. ಬಟ್ ಏನೂ ಮಾಡಲಿಲ್ಲ ಸರ್ಕಾರ. ಈ ಏನು 49, 43,000 ಜನ ಆಲ್ ಓವರ್ ಕರ್ನಾಟಕ ಇದ್ದಾರೆ ಸರ್ ಅತಿಥಿ ಶಿಕ್ಷಕರು. ಸೊ ಇವರ ಸಮಸ್ಯೆಗೆ ಇವತ್ತು ಎರಡನೇ ದಿನ ಹೋರಾಟ ನಡೀತಾ ಇದೆ. ಇವತ್ತು ಫ್ರೀಡಮ್ ಪಾರ್ಕಲ್ಲಿ, ಬೇರೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಕೂಡ ಹೋರಾಟ ನಡೆದಿದೆ. ಸೊ ಸರ್ಕಾರ ಇವತ್ತು ನಮ್ಮನ್ನು ಕರೆದಿತ್ತು, ಆದರೆ ಮಿನಿಸ್ಟ್ರು ಇಲ್ಲೇ ಇದ್ದಾರೆ, ಆದರೆ ನಮ್ಮ ಬೇಡಿಕೆಗಳನ್ನು ಕೇಳೋದಕ್ಕೋಸ್ಕರ ಇಲ್ಲಿವರೆಗೂ ಬಂದಿಲ್ಲ. ನಾವು ಬರೋವರೆಗೂ ನಾವು ಬಿಡಲ್ಲ, ಇಲ್ಲೇ ಕೂತ್ಕೊಂತೀವಿ. ಅದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಒಂದು ವರ್ಷ ಆದರೂ ಕೂಡ ಇಲ್ಲೇ ಕೂತ್ಕೊಳ್ಳೋಣ ಅಂತ ನಿರ್ಣಯ ಮಾಡ್ಕೊಂಡು ನಾವು ಇಲ್ಲಿ ಕೂತಿದ್ದೀವಿ. ಹೋರಾಟ ಮಾತ್ರ ಬಿಡೋದಿಲ್ಲ. ಈ ಬಜೆಟಲ್ಲಿ ಸಂಬಳ ಹೆಚ್ಚಿಗೆ ಮಾಡೋವರೆಗೂ ನಾವು ಬಿಡೋಂಗಿಲ್ಲ. ಆಮೇಲೆ ಸೇವಾ ಹಿರಿತನವನ್ನು ಕನ್ಸಿಡರ್ ಮಾಡಬೇಕು, ಮೆರಿಟನ್ನು ಕೈ ಬಿಡಬೇಕನ್ನೋದು.
43,000 ಶಿಕ್ಷಕರ ಪರವಾಗಿ ಮಾನ್ಯ ಶಿಕ್ಷಣ ಸಚಿವರಿಗೆ ಕೇಳಿಕೊಳ್ಳುವುದು ಏನಂತ ಹೇಳಿದ್ರೆ, ನಮ್ಮಲ್ಲಿ 40 ವರ್ಷ ದಾಟಿದವರು, 35 ವರ್ಷ ದಾಟಿದವರೆಲ್ಲ ಇದ್ದಾರೆ, 10-15 ವರ್ಷ ಸರ್ವಿಸ್ ಮಾಡಿದವರಿದ್ದಾರೆ. ಅದಕ್ಕಾಗಿ ನಮ್ಮ ಮೊದಲನೇ ಬೇಡಿಕೆ ಏನಂತ ಹೇಳಿದ್ರೆ, ಮೆರಿಟ್ ಪದ್ಧತಿಯನ್ನು ಕೈಬಿಟ್ಟು ಸೇವಾ ಹಿರಿತನಕ್ಕೆ ಆದ್ಯತೆಯನ್ನು ಕೊಡಬೇಕು. ಅದು ಕೂಡ 2025-26ನೇ ಸಾಲಿನಿಂದಲೇ ಜಾರಿಗೆ ಬರಬೇಕು. 10-15 ವರ್ಷ ಸರ್ವಿಸ್ ಮಾಡಿದವರು ಮತ್ತು ಸೇವಾ ಅವರ ಎಕ್ಸ್ಪೀರಿಯನ್ಸನ್ನು ನೋಡಿಕೊಂಡು ಆಮೇಲೆ ಅವರ ವಯಸ್ಸಿನ ಆಧಾರದ ಮೇಲೆಗೆ ಅವರನ್ನು ಫಸ್ಟ್ ಪರಿಗಣನೆ ಮಾಡಲಿ. ಉಳಿದ ಪೋಸ್ಟ್ಗಳಿಗೆ ಬೇಕಾದ್ರೆ ಮೆರಿಟ್ ಅವನ್ನು ಆಯ್ಕೆ ಮಾಡ್ಕೊಳ್ಳಿ, ಅದು ಬೇಡ ಅಂತ ನಾವು ಹೇಳಲ್ಲ. ಆದರೆ ನಮಗೆ ಕೊಡಬೇಕು ಏನಂತ ಹೇಳಿದ್ರೆ ಸೇವಾ ಹಿರಿತನಕ್ಕೆ ಮೊದಲ ಆದ್ಯತೆ ಕೊಡಬೇಕು ಅನ್ನೋದು ಕೇಳುವಂಥದ್ದು. ಎರಡನೇ ನಮ್ಮ ಬೇಡಿಕೆನ ಮಾಸಿಕವಾಗಿ ನಮಗೆ ಕನಿಷ್ಠ 30,000 ವೇತನವನ್ನು ಮಾಡಲೇಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹ.